ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 50-50 ಅನುಪಾತದಲ್ಲಿ ಏನು ನಿವೇಶನ ಹಂಚಿಕೆ ಮಾಡಿದರೆ ಅದರಲ್ಲಿ ಆ ಒಂದು ವ್ಯವಹಾರದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಅಕ್ರಮ ವ್ಯವಹಾರ ನಡೆದಿದೆ. ಆ ಅಕ್ರಮ ಹಣವನ್ನು ಅಧಿಕಾರಿಗಳು ತಮ್ಮ ಕುಟುಂಬದವರ ಹೆಸರಿನಲ್ಲಿ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಹೂಡಿರೋಂಥದ್ದು ಮಾಹಿತಿ ಬಂದಿತ್ತು. ಇದಕ್ಕೆ ಪೂರಕವಾಗಿ ನನಗೆ ಈಗ ಸಿಕ್ಕಿರೋ ದಾಖಲಾತಿಗಳ ಪ್ರಕಾರ ಏನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಿಂದಿನ ಆಯುಕ್ತರಾಗಿದ್ದ DB ನಟೇಶ್ರವರು ಅವರ ಹೆಂಡತಿ ಶ್ರೀಮತಿ ರಶ್ಮಿಯವರನ್ನು ಸುಮಾರು 4 ಸಂಸ್ಥೆಗಳಲ್ಲಿ ನಿರ್ದೇಶಕನಾಗಿ ಅಂದರೆ ಪಾಲುದಾರನಾಗಿ ಮಾಡಿ ಅದರಲ್ಲಿ ಹಣವನ್ನು ಹೂಡಿರೋದು ಕಂಡುಬಂದಿದೆ. ಸೊ ಮೊದಲನೇದಾಗಿ Blue Stone Ventures Private Limited ಅಂತೇಳಿ ಒಂದು ಕಂಪ್ನಿ, ಅದಾದ ನಂತರ ಕಾವೇರಿ ಮಾ ಗಂಗಾ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಒಂದು ಕಂಪ್ನಿ, ಮತ್ತು ವಿಪಾಸನಾ ಹೆಲ್ತ್ ಕೇರ್ ಅಂತೇಳಿ ಒಂದು ಕಂಪ್ನಿ, ಸೊ ಇನ್ನೊಂದು ಅಕ್ಯುನೋವಾ ಹೆಲ್ತ್ ಕೇರ್ ಕಂಪ್ನಿ ಅಂತ 4 ಕಂಪ್ನಿಗಳಲ್ಲಿ ಶ್ರೀಮತಿ ರಶ್ಮಿರವರು ನಿರ್ದೇಶಕರಾಗಿದ್ದಾರೆ. ಸೊ ಅದರಲ್ಲಿ ನಟೇಶ್ರವರು ಅವರ ಹೆಂಡತಿ ರಶ್ಮಿಯವರ ಮೂಲಕ ಹಣವನ್ನು ಹೂಡಿರೋದು ಕಂಡುಬಂದಿರುತ್ತೆ. ಬ್ಲೂ ಸ್ಟೋನ್ ವೆಂಚರ್ಸ್ ಸಂಸ್ಥೆ ಏನಿದೆ ಅದರ ಸಂಸ್ಥೆಯ ಮೂಲಕ ಭೋಗಾದಲ್ಲಿರ್ತಕ್ಕಂಥ ಒಂದು ಅಪಾರ್ಟ್ಮೆಂಟ್ಸಲ್ಲಿ ಒಂದು ಪ್ಲಾಟನ್ನು ಖರೀದಿ ಮಾಡಿರೋಂಥದ್ದು, ಮತ್ತು ಇಲವಾಲ ಹೋಬಳಿಯ ಹುಯಿಲಾಳು ಗ್ರಾಮದ 1 ಎಕರೆ 30 ಗುಂಟೆ ಜಮೀನನ್ನು ಖರೀದಿ ಮಾಡಿರುವಂಥ ದಾಖಲೆಗಳು ನನಗೆ ಲಭ್ಯವಾಗಿದೆ. ಈ ಎಲ್ಲ ದಾಖಲೆಗಳನ್ನು ಆಧರಿಸಿ ಇವತ್ತು ನಾನು ಲೋಕಾಯುಕ್ತದವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀನಿ. ಏನು 50-50 ಅನುಪಾತದಲ್ಲಿ ವ್ಯವಹಾರ ನಡೆದಿದೆ, ಅದರಲ್ಲಿ ಪಡೆದಿರ್ತಕ್ಕಂಥ ಅಕ್ರಮ ಹಣವನ್ನು ಈ ರೀತಿ ಅಧಿಕಾರಿಗಳು ತಮ್ಮ ಕುಟುಂಬದ ಹೆಸರಿನಲ್ಲಿ ಅಥವಾ ತಮ್ಮ ಆಪ್ತರ ಹೆಸರಲ್ಲಿ ಹೂಡಿರೋಂಥದ್ದು ಕಂಡು ಬಂದಿರೋದ್ರಿಂದ ಇದ್ರ ಬಗ್ಗೆ ತನಿಖೆ ನಡೆಸಿ ಕ್ರಮ ತಗೊಳ್ಳಿ, ಮತ್ತು ನಾನು ಮಾಡೋ ಆರೋಪ ನಿಜ ಅಂತ ಕಂಡು ಬಂದಲಿ ಅವ್ರನ್ನ ಆರೋಪಿಯನ್ನು ಮಾಡಿ ಅಂತೇಳಿ ಮನವಿ ಮಾಡಿದ್ದೀನಿ. ಸೊ ಇದೇ ರೀತಿ ಜಾರಿ ನಿರ್ದೇಶನದಲ್ಲೂ ಕೂಡ ನಾನು ಆ ಒಂದು ದೂರನ್ನು ಕೊಟ್ಟಿದ್ದೀನಿ.